Shivamogga ದಲ್ಲಿ ಡ್ರೆಸ್‌ಲೈನ್ ಉದ್ಘಾಟನೆ ಸಮಾರಂಭ ಫೆಬ್ರವರಿ ಏಳರಂದು ನಡೆಯಲಿದೆ. ಶಿವಮೂರ್ತಿ ಸರ್ಕಲ್ ಸಮೀಪ ಡ್ರೆಸ್ ಲೈನ್ನ ಹೊಸ ಮಳಿಗೆ ಓಪನಿಂಗ್ ಆಗ್ತಾ ಇರುವ ಕಾರಣ ಈ ಕುರಿತು ಮಾಧ್ಯಮಗೋಷ್ಠಿಯನ್ನು ನಡೆಸಿ ಮಾಹಿತಿ ನೀಡಲಾಯಿತು.
ಡ್ರೆಸ್‌ಲೈನ್ ಅಂತ ಒಂದು ಕುರ್ತೀಸ್, ಲೆಹೆಂಗಾಸು, ಟ್ಯೂನಿಕ್ಸು, ಕಾರ್ಡ್ಸು, ಮೀಡೀಸು, ಗೌನ್ಸು ಈ ಥರ ತುಂಬ ವೆರೈಟೀಸ್ ಮಾಡೋದೊಂದು ಡ್ರೆಸ್‌ಲೈನ್ ಅಂತ ಒಂದು ಬ್ರ್ಯಾಂಡ್, ನ್ಯಾಷನಲ್ ಲೆವೆಲ್ ಬ್ರ್ಯಾಂಡು. ಈ ಬ್ರ್ಯಾಂಡು ಜಾಸ್ತಿ ಕಾನ್ಸೆಪ್ಟು ಲೇಡೀಸು, ಅದು ಅಬೋವ್ ಥರ್ಟಿ, ಟ್ವೆಂಟಿ ಫೈವ್, ತರ್ಟಿದಿಂದ ಆನ್ವರ್ಡ್ಸು ಈ ಥರ ಲೇಡೀಸು ತುಂಬ ಇಷ್ಟಪಡ್ತಾರೆ ಈ ಬ್ರ್ಯಾಂಡ್ ಕಲೆಕ್ಷನ್ಸು. ಈ ಬ್ರ್ಯಾಂಡ್ಸ್ ಖಾಸಿಯತ್ ಏನು ಮುಖ್ಯವಾದದ್ದು, ಏನು ವಿಷಯ ಈ ಬ್ರ್ಯಾಂಡ್ನಲ್ಲಿ ಅಂದರೆ, ಇದು ಜಾಸ್ತಿ ಲೇಡೀಸ್ಗೆ ಯಾವ ಥರ ಇಷ್ಟಪಡ್ತಾರೆ ಈ ಏಜ್ ಲೇಡೀಸು, ಆ ಮೆಂಟಾಲಿಟಿ ತಗೊಂಡು ಆ ಡ್ರೆಸ್ಸಿಂಗ್ ಸೆನ್ಸ್ ಇರಲಿ, ಅವ್ರದ್ದು ಯಾವ ಕಲರ್ ಕಾಂಬಿನೇಷನ್ಸ್ ಇರಲಿ, ಯಾವ ಥರ ಫ್ಯಾಷನ್ ಅವ್ರು ಇಷ್ಟಪಡ್ತಾರೆ, ಅದು ತುಂಬ ಯೋಚನೆ ಮಾಡಿ ಅವರೊಂದು ಡ್ರೆಸ್ಸು ರೆಡಿ ಮಾಡ್ತಾರೆ. ಇವ್ರದ್ದು ಡಿಸೈನಿಂಗ್ ಇರಲಿ, ಮ್ಯಾನುಫ್ಯಾಕ್ಚರಿಂಗ್ ಇರಲಿ, ಎಲ್ಲ ಕಟಿಂಗ್ ಇರಲಿ, ಎಲ್ಲ ಈ ಬ್ರ್ಯಾಂಡೇ ಮಾಡೋದು. ಸೊ ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ದಿಂದ ಜಾಸ್ತಿ ಇವ್ರ ಕಡೆ ವರ್ಕರ್ಸ್ ಇರೋದು. ಇವಾಗ ರಾ ಮಟೀರಿಯಲ್ ತರಿಸ್ಕೊಳ್ತಾರೆ, ಆ ರಾ ಮಟೀರಿಯಲ್ಲು ಎಕ್ಸ್ಪೋರ್ಟ್ ಕೂಡ ಮಾಡ್ಕೊಳ್ತಾರೆ. ಆ ರಾ ಮಟೀರಿಯಲ್ಗೆ ಯಾವ ಥರ ಡಿಸೈನಿಂಗ್ ಆಗಬೇಕು ಆ ಟೀಮ್ ಬೇರೆ ಇರುತ್ತೆ, ಕಟಿಂಗ್ ಟೀಮ್ ಬೇರೆ, ಸ್ಟಿಚಿಂಗ್ ಟೀಮ್ ಬೇರೆ, ಇವಾಗ ಕಂಪ್ಯೂಟರೈಸ್ಡ್ ಬರುತ್ತೆ ಆ ಟೀಮ್ ಬೇರೆ. ತುಂಬ ವೇರಿಯಸ್ ಟೀಮ್ಸ್ ಕೂಡಿ ಒಂದು ದೊಡ್ಡ ಟೀಮ್ ಆಗಿದೆ ಇವ್ರದ್ದು. ಅದು ತುಂಬ ಯೋಚನೆ ಮಾಡಿ ಮಾಡಿ ಬೇರೆ ಬೇರೆ ಪ್ರಾಂತದ್ದು ಲೇಡೀಸ್ ಕಸ್ಟಮರ್ಸ್ ಯಾವ ಟೇಸ್ಟ್ ಇಷ್ಟಪಡ್ತಾರೆ ಆ ಟೇಸ್ಟನ್ನು ಹಿಡ್ಕೊಂಡು ಒಂದು ಮ್ಯಾನುಫ್ಯಾಕ್ಚರಿಂಗ್, ಒಂದು ಡಿಸೈನಿಂಗ್ ರೆಡಿ ಆಗುತ್ತೆ. ಸೊ ಅದಕ್ಕೋಸ್ಕರ ಡ್ರೆಸ್‌ಲೈನ್ ಬ್ರ್ಯಾಂಡ್ ಇಷ್ಟ ತುಂಬ ಇಷ್ಟ ಪಡ್ತಿದ್ದಾರೆ ಜನ. ಯಾಕೆ ಅಂದರೆ ಅದರ ಹಿಂದ್ಗಡೆ ತುಂಬ ಪರಿಶ್ರಮ ಇದೆ. ಈ four hundred five hundred workers ಸಾಮಾನ್ಯವಾಗೂ ಇಲ್ಲ, ತುಂಬ ಎಕ್ಸ್ಪೀರಿಯನ್ಸ್ಡ್ ಆದದ್ದು ವರ್ಕರ್ಸು. ಯಾಕಂದರೆ ಒಂದು ಸ್ಟಿಚ್ ಆಗಲಿ, ಫಿನಿಶಿಂಗ್, ಒಬ್ಬ ಯಾರಾದರೂ ಮಹಿಳೆ ಒಂದು ಡ್ರೆಸ್ ಹಾಕ್ಕೊಳ್ತಿದ್ದಾಳಂದರೆ ಪ್ರತಿಯೊಂದು ಸ್ಟಿಚ್ಚು, ಡಿಸೈನಿಂಗು, ಆ ಕಂಫರ್ಟೇಬಲ್ ಇಂಪಾರ್ಟೆಂಟ್. ಫ್ಯಾಬ್ರಿಕ್ ಅಂತೂ ತುಂಬ ಇಷ್ಟಪಡ್ತಾರೆ. ಫ್ಯಾಬ್ರಿಕ್ಗೆ ಒನ್ ಫ್ಯಾಬ್ರಿಕ್ಕು, ಈ ಫ್ಯಾಬ್ರಿಕ್ ಎಕ್ಸೆಪ್ಟ್ ಆಗಬೇಕಂದ್ರೆ ತುಂಬ ಜನ ಎಕ್ಸ್ಪರ್ಟೀಸ್ ಅದನ್ನು ಪಾಸ್ ಮಾಡಬೇಕಾಗತ್ತೆ. ಆ ಥರ ಒಂದು ದೊಡ್ಡ ಟೀಮ್ ಇದು. ಸೊ ಲೇಡೀಸ್ಗೆ ತುಂಬ ಇಷ್ಟ ಆಗೋದು ವರ್ಕ್ ಇರಲಿ, ಎಂಬ್ರಾಯ್ಡ್ರಿ ಇರಲಿ, ಲೆಹೆಂಗಾಸ್ ಇರಲಿ. ಇವಾಗ ಕಾನ್ಸೆಪ್ಟು ಆನ್ಲೈನ್ಗೆ ಬೀಟ್ ಮಾಡಬೇಕಂದ್ರೆ ತುಂಬ ಯೋಚನೆ ಮಾಡಬೇಕು. ಸೊ ಎಲ್ಲದರನ್ನ ಬೀಟ್ ಮಾಡ್ಕೊಂಡು ಇದು ಡ್ರೆಸ್‌ಲೈನ್ ಒಂದು ತುಂಬ ಟಾಪ್ ಬ್ರ್ಯಾಂಡ್ಸ್ನಲ್ಲಿ ಒಂದು ಆ ಲೆವೆಲ್ಗೆ ಬಂದಿದೆ. ಸೊ ಆಲ್ಮೋಸ್ಟ್ ತರ್ಟಿ ಫೈವ್ ಇಯರ್ಸ್ದಿಂದ ಈ ಬ್ರ್ಯಾಂಡು ನಡ್ಸ್ಕೊಂಡು ಹೋಗ್ತಾ ಇದೆ, ಸಕ್ಸಸ್ಫುಲ್ ಇದೆ. C M A I, me ತುಂಬ ಈ ಥರ ಮುಂಬೈನಲ್ಲಿ ಆರ್ಗನೈಸ್ ಮಾಡ್ತಾರೆ ಎಲ್ಲ ಬ್ರ್ಯಾಂಡ್ಸ್ಗಳು. ಸೊ ಆ ಟೀಮ್ದಲ್ಲೂ ಇವರು ಒಂದು ತುಂಬ ಹೈ ಲೆವೆಲ್ಗೆ ಒಂದು ಬ್ರ್ಯಾಂಡ್ ಅಂತ ಸ್ಥಾಪಿತ ಒಂದು ಅಚ್ಚುಮೆಚ್ಚಿನ ಹೆಸರು ತಗೊಂಡಿರೋದು ಈ ಬ್ರ್ಯಾಂಡು. ಸೊ ಅಲ್ಲಿ ಪ್ರೈಸಸ್, ಅವಾರ್ಡ್ಸ್ ಕೂಡ ಬಂದಿದೆ ಇವರಿಗೆ. ಸೊ ತುಂಬ ಇಷ್ಟಪಡೋದು ಇದು ಒಂದು ಬ್ರ್ಯಾಂಡು. ನಾನು ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ shivamogga ದವರಿಗೆ ಇದು ತುಂಬ ಖುಷಿಯಾದದ ವಿಷಯ ಏನಂದರೆ, ಇಷ್ಟು ಒಳ್ಳೆ ಒಳ್ಳೆ ಬ್ರ್ಯಾಂಡ್ಸ್ ಬರ್ತಾ ಇದ್ದಾವೆ, ನೀವು ಬನ್ನಿ ಬನ್ನಿ ಮತ್ತು ಟ್ರೈ ಮಾಡಿ, ಕಲೆಕ್ಷನ್ಸ್ ನೋಡಿ, ಆ ಫಿನಿಶಿಂಗ್ ನೋಡಿ, ಆ ಟಚ್ ಫೀಲ್ ಮಾಡಿ, ತುಂಬ ಇಷ್ಟ ಆಗತ್ತೆ. ಡ್ರೆಸ್ ಲೈನ್ದವರು ತುಂಬ ಕ್ರೇಜಿ ಲೇಡೀಸ್ ಕೂಡ ಇದ್ದಾರೆ. ನನಗೆ ಆವಾಗಲೇ ಎಷ್ಟೋ ಕಾಲ್ಸ್ ಬಂದಿದ್ದಾವೆ, ಖುಷಿ ಆಗಿದೆ ಡ್ರೆಸ್‌ಲೈನ್ ಆಗ್ತಿದೆ ನಮ್ಮ shivamoggaದಲ್ಲಿ ಅಂತ. ಯಾಕಂದರೆ ಬೇರೆ ಇವಾಗ ಬೆಂಗಳೂರಿಗೆ ಹೋಗ್ತಾರೆ, ಬೇರೆ ಸ್ಟೇಟ್ಸಿಗೆ ಹೋಗಿ ಡ್ರೆಸ್‌ಲೈನ್ ಬ್ರ್ಯಾಂಡ್ ತಗೊಳ್ತಾರೆ, ಇಲ್ಲಾಂದರೆ ಆನ್ಲೈನ್ ಪರ್ಚೇಸ್ ಮಾಡ್ತಾರೆ. ಆದರೆ ಒಂಥರ ಖುಷಿ ಆಗಿಬಿಟ್ಟಿದೆ ನನ್ನ ಫ್ರೆಂಡ್ಸಿಗೆ, ನನ್ನ ಲೇಡೀಸ್ಗೆ. ಒಳ್ಳೇದಾಯಿತು, ನನ್ಗೆ ಖುಷಿ ಆಯಿತು, ನಾನು ಇಲ್ಲೇ ತೊಗೊಳ್ತೀನಂತ ಎಷ್ಟೋ ಕಸ್ಟಮರ್ಸು ಇವಾಗ ಕಾಯ್ತಿದ್ದಾರೆ ನಮ್ಮ ಓಪ್ನಿಂಗ್ಗೆ. ಸೊ ನಾನು ಎಲ್ರಿಗೂ ಇಷ್ಟಪಡ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬನ್ನಿ, ಟ್ರೈ ಮಾಡಿ, ಕಲೆಕ್ಷನ್ಸ್ ನೋಡಿ. ಇನ್ನು ಈ ಟ್ರೆಂಡಿಗೆ ಇವಾಗ ಈ ಜನ್ರೇಷನ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಕಲೆಕ್ಷನ್ನು ಹೊಸ ಹೊಸ ಮಾಡರ್ನೈಸ್ ಆಗ್ತಾ ಇದೆ.